ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಆಮ್ಲಗಳಲ್ಲಿ ಅಂದರೆ ನಲ್ಲಿಕಾಯಿ ನಾನಾ ವಿಧಿಗಳಿದೆ. ವೈಟು ಕಾಡಿನಲ್ಲಿ, ಅದೇ ಬೆಟ್ಟನಲ್ಲಿ, ಕಾಡಿನಲ್ಲಿ, ಮತ್ತು ಕೃಷ್ಣನಲ್ಲಿ, ಮತ್ತು ಇನ್ನೊಂದು ಇದು ಆಮ್ಲ, ಭೂ ಆಮ್ಲ ಅಂತ ಇತ್ಯಾದಿಗಳೆಲ್ಲ ಇದೆ. ಇದರಲ್ಲೂ ಈ ರೆಡ್ನಲ್ಲಿ ಇದು ಅಷ್ಟೇ ಸಹ ಕಹಿನೂ ಇರಲ್ಲ, ಸಿಹಿನೂ ಇರಲ್ಲ. ಅದು ಇದು ಅನೇಕ ರೀತಿಯ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಈ ಸಮಯದಲ್ಲಿ ಮಾತ್ರ ಸಿಗುತ್ತೆ, ಬೇರೆ ಒಂದು ಇದರಲ್ಲಿ ಸಿಗಲ್ಲ. ಇದು ಸೀಸ್ನಲ್ ಅಂತೇವೆ. ಇದಕ್ಕೆ ಸೀಸನ್ ಈಗ ನೋಡಿ, ನೋಡಲಿಕ್ಕೆ ಎಷ್ಟು ಚೆಂದ ಇದೆಯೋ. ಇದು ಸಹ ನಮ್ಮ ನಲ್ಲಿಕಾಯಲ್ಲಿ ಇದು ರೆಡ್ ನೆಲ್ಲಿಕಾಯಿ. ಗೊತ್ತಲ್ಲ, ನಲ್ಲಿಕಾಯಿ ಸೇವನೆಯಿಂದ ಅನೇಕ ರೀತಿಯ ನಮಗೆ ಲಾಭಗಳಿದೆ. ಬಾಡಿ ತಂಪಾಗುತ್ತೆ, ವಿಟಮಿನ್ ಸಿ ರಿಚ್ ಇರ್ತದೆ, ಶುಗರ್ಗೆ ಮತ್ತು BPಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಇಂತಹ ಒಂದು ಸ್ಥಿತಿಯಲ್ಲಿ ನೋಡಿ, ಕಾಡುಗಳಲ್ಲಿ ಸಿಗುತ್ತಿದು, ಕಾಡುಗಳಲ್ಲಿ ಮಾತ್ರ ಸಿಗುತ್ತೆ, ಇಲ್ಲಿ ಸಿಕ್ಕಲ್ಲ. ಸ್ನೇಹಿತರೆ, ಇಂಥವನ್ನು ಹುಡ್ಕಾಡ್ಬೇಕು ನಾವು. ಹುಡುಕಾಡಿ ಇದು ವರ್ಷಕ್ಕೊಮ್ಮೆ ಸಿಗೋದು. ಈ ಒಂದು ಎಲೆನೂ ಅಷ್ಟೇ, ನಾವು ಟೀ ಸೊಪ್ಪು ಟೀ ಹಾಕುವಾಗ, ಟೀ ಮಾಡ್ಕೊಳ್ಳುವಾಗ ಈ ಸೊಪ್ಪನ್ನು ಒಂದಷ್ಟು ಒಂದು 5 ಗ್ರಾಮ್ 6 ಗ್ರಾಮ್ ಟೀ ಸೊಪ್ಪಿಗೆ ಹಾಕಿ ಸೇವನೆ ಮಾಡ್ತಾ ಬಂದರೆ ಈ ಅಂಶಗಳು, ಇದರಲ್ಲಿರುವ ಎಲ್ಲ ಅಂಶಗಳು ನಮ್ಗೆ ಸಿಗ್ತವೆ. ನಮಗೆ ಬೇಕಾದ ಅಂಶಗಳು, ಉಗುರು ಇದೆ, ಕಹಿ ಇದೆ, ಸಿಹಿನೂ ಇದೆ, ಇದು ಎಲ್ಲ ರೀತಿಯ ಟೇಸ್ಟ್ ಇದೆ ಇದು. ಇಂತಹ ಒಂದು ಗಿಡ ಮರಗಳು ಲಭ್ಯವಾದಾಗ ಅವನ್ನು ಶೇಖರಿಸಿಕೊಂಡು ಸೇವನೆ ಮಾಡೋದು ಬಹಳ ಉತ್ತಮ. ಸ್ನೇಹಿತರೆ, ನಮ್ಮ ಪ್ರಕೃತಿ ಎಲ್ಲ ಸಿಕ್ಕಿದೆ, ಎಲ್ಲ ಇದೆ. ಅದನ್ನು ಫೈಂಡ್ ಔಟ್ ಮಾಡಬೇಕು, ನಾವು ಅದನ್ನು ಯೂಸ್ ಮಾಡಬೇಕು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಸಿಕ್ಕಿದಾಗ ಬಿಡಬೇಡ್ರಿ. ಇದನ್ನು ಶೇಖರಿಸಿಕೊಂಡು ಒಣಗಿಸಿ, ಈ ಎಲೆ ಎಲ್ಲ ಒಣಗಿಸ್ಕೊಂಡು ಅದನ್ನು ಟೀ ಸೊಪ್ಪಾಗಿ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ನಮಗೆ ಅನೇಕ ರೀತಿಯ ದೇಹಕ್ಕೆ ಬೇಕಾದೆಲ್ಲ ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ.